Hello friends, good morning. Welcome to my YouTube channel Rajani Roshan with Kannada vlogs. Friends, ನಾವಿದ್ದೀವಿ ಮಂಗಳೂರಿನ ಕುಪ್ಪೆಪದವಲ್ಲಿ. ಅಂದರೆ ನಿನ್ನೆ ಎರಡು ಫಂಕ್ಷನ್ ಇತ್ತು ಮಂಗಳೂರಲ್ಲಿ, ಮೂಡುಬಿದ್ರೆ ಮತ್ತು ಯಾವುದು ಬಂಟಲ್ಕಟ್ಟೆ ಅಂತೇಳಿ ಒಂದು ಪ್ಲೇಸಲ್ಲಿ. ಸೊ ಅಲ್ಲೆಲ್ಲ ಒಂದು ಮದುವೆ ಮತ್ತು ಒಂದು ನೇಮಿಂಗ್ ಸೆರ್ಮನಿ ಇತ್ತು. ಅದನ್ನು ಮುಗಿಸ್ಕೊಂಡು ನಮ್ಮ ಅತ್ತೆಯ ಅಕ್ಕನ ಮನೆಗೆ ಬಂದಿದ್ದೀವಿ. ಈಗ ಬೆಳಗ್ಗೆ ಎದ್ದು ಬೀಚಿಗೆ ಹೋಗ್ತಾ ಇದ್ದೀವಿ. ಆಫ್ಟರ್ ಲಾಂಗ್ ಟೈಮ್ ನನ್ನ ಮಕ್ಕಳ ಜೊತೆಯಲ್ಲಿ ಬೀಚಿಗೆ ಹೋಗ್ತಾ ಇದ್ವಿ. ಬೀಚಿಗೆ ಹೋಗಿದ್ವಿ ಫಸ್ಟ್ ಮದುವೆ ಆಗಿದ್ದ ಟೈಮಲ್ಲಿ. ಈಗ ನನ್ನ ಮಕ್ಕಳ ಜೊತೆ ಹೋಗ್ತಾ ಇದ್ದೀವಿ, ತುಂಬ ಖುಷಿ ಆಗ್ತಾಯಿದೆ. ಅದಕ್ಕೆ ಬೆಳಗ್ಗೆ ಎದ್ದು ಟೈಮ್ ಬಂದು 8 o'clock ಆಗಿದೆ. ಈಗ ಹೊರಡ್ತಾ ಇದ್ದೀವಿ. ಇಲ್ಲಿಂದ ತುಂಬ ಹತ್ರ ಇದೆಯಂತೆ ಬೀಚಿಗೆ, ಕುಪ್ಪೆಪದವಿಂದ. ಹಾಗಾಗಿ ಹೇಗೂ ನಿಯರ್ ಬಂದಿದ್ದೀವಲ್ಲ, ಹೋಗಿ ಬರೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಹೊರಡ್ತಾ ಇದ್ವಿ. ನನಗಿಂತ ನನ್ನ ಮಕ್ಕಳಿಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಅಲ್ಲಿ ನೋಡಿ ನನ್ನ ಮಗ. ಇಲ್ಲಿ ನಾವಿರುವಂಥ ಮನೆಯ ವ್ಯೂ ಫ್ರೆಂಡ್ಸ್ ಹೇಗಿದೆ ನೋಡಿ. ತುಂಬ ಅಂದರೆ ತುಂಬ ಚೆಂದ ಇದೆ ಆ್ಯಂಡ್ ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಫ್ರೆಂಡ್ಸ್. ಅದಕ್ಕಂತೂ ತುಂಬ ಅಪ್ರಿಷಿಯೇಟ್ ಮಾಡಬೇಕು ಇವ್ರನ್ನ. ಎಷ್ಟು ಕ್ಲೀನಾಗಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಅಡಿಕೆ ಎಲ್ಲ ಒಣಗಾಕಿದ್ದಾರೆ ಕೊಯ್ದು. ಈ ಕಡೆಗೆ ಬಿಸಿಲಿಗೇನು ಬರ ಇಲ್ಲ ಬಿಡಿ ಫ್ರೆಂಡ್ಸ್. ಬೆಳಗ್ಗೆ 6 ಗಂಟೆಗೆ ಆದ ತಕ್ಷಣವೇ ಬಿಸಿಲು ಹೆವಿ ಬರುತ್ತೆ ನೋಡಿ. ಸೆಕೆ ಈಗಲೇ ಸೆಕೆ ಆಗ್ತಾಯಿಲ್ಲ, ಇನ್ನು ಮಧ್ಯಾಹ್ನ ಹೇಗಾಗುತ್ತೋ ಗೊತ್ತಿಲ್ಲ. ನಾವು ಬೇಗ ಹೋಗಿ ಬೇಗ ಬರೋಣ ಅಂಥೇಳಿ ಪ್ಲ್ಯಾನ್ ಮಾಡಿಕೊಂಡು ಈಗ ಹೋಗ್ತಾ ಇದ್ದೀವಿ. ಅಂದರೆ ತುಂಬ ಬಿಸಿಲಾಗ್ಬಿಟ್ರೆ ಅಲ್ಲಿ ಬೀಚಲ್ಲಿ ಆಟ ಆಡೋಕ್ಕಾಗಲ್ಲ. ನೀರಲ್ಲಿದ್ರೂ ಯಾವುದೋ ಬಿಸಿನೀರಲ್ಲಿ ಆಟ ಆಡ್ದಂಗೆ ಆಗುತ್ತೆ, ತಣ್ಣೀರಲ್ಲಿದ್ರೂ. ಸೊ ಅದಕ್ಕೆ ಅಲ್ಲಿ ಹೋಗಿ ಬರೋಣ ಅಂತೇಳಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ವೆರಿ ಸೋ ಎಕ್ಸೈಟೆಡ್. ಹೇಗಿದೆ ಬೀಚ್, ಪಣಂಬೂರು ಬೀಚ್ ನಾನು ನೋಡಿಲ್ಲ ಹೇಗಿದೆ ಅಂತೇಳಿ. ಜಸ್ಟ್ ವೀಡಿಯೋದಲ್ಲೆಲ್ಲ ನೋಡ್ತಿದ್ದೆ, ಬಟ್ ಡೈರೆಕ್ಟಾಗಿ ನಾನು ನೋಡಿಲ್ಲ. ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ನನಗಿಂತ ಮಕ್ಕಳು ಜಾಸ್ತಿ. ನೋಡುವ ಅಲ್ಲೆಲ್ಲ ಏನೇನಾಗುತ್ತೆ ಅಂತೇಳಿ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಓಕೆ, ಬನ್ನಿ ಫ್ರೆಂಡ್ಸ್. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಈ ನಿಮ್ಮ ಕನ್ನಡತಿಗೆ ಆ್ಯಸ್ ಯೂಶ್ವಲ್ ಸಪೋರ್ಟ್ ಮಾಡಿ. ಓಕೆ, ಸಪೋರ್ಟ್ ಮಾಡಿದ್ರೇ ನಿಮಗೆ ಇನ್ನು ನನ್ನ ಕಡೆಯಿಂದ ಹೆಚ್ಚು ಹೆಚ್ಚು ವೀಡಿಯೋಗಳು ಸಿಗುತ್ತೆ. ಓಕೆ ಫ್ರೆಂಡ್ಸ್, ಬಾಯ್. ಬನ್ನಿ ಹೋಗುವ ಪಣಂಬೂರ್ ಬೀಚಿಗೆ.
ಫ್ರೆಂಡ್ಸ್, ಈಗ ರೀಚ್ ಆದ್ವಿ ನಾವು ಪಣಂಬೂರು ಕಡಲ ತೀರಕ್ಕೆ. ನೋಡಿ ಫ್ರೆಂಡ್ಸ್, ಎಷ್ಟು ಕ್ರೌಡ್ ಇದೆ ಅಂತೇಳಿ. ಟೈಮ್ ಬಂದು 9:30 ಆಗಿದೆ ಅಂತ ಅನಿಸುತ್ತೆ. ಆಗಲೇ ಅಷ್ಟು ಕ್ರೌಡ್ ಆಗಿತ್ತು. ಮಧ್ಯಾಹ್ನ ಆದಮೇಲೆ ಸ್ವಲ್ಪ ನೀರಲ್ಲೆಲ್ಲ ಆಟ ಆಡಲಿಕ್ಕೆ ಅಷ್ಟು ಸರಿ ಆಗಲ್ಲಲ್ಲ, ಹಾಗಾಗಿ ಎಲ್ಲ ಅರ್ಲಿನೇ ಬಂದಿದ್ದಾರೆ. ನಾನು ಅಂದ್ಕೊಂಡೆ ಇಷ್ಟೇ ಕ್ರೌಡ್ ಅಂತೇಳಿ. ನಾನು ಹೀಗೇನೆ ಸಾಕ್ತಾಯಿದ್ರೆ ಆಲ್ರೆಡಿ ಅಲ್ಲಿ ಬೀಚ್ ಹತ್ರ ಒಂದು ರಾಶಿ ಜನ ಇದ್ದರು ಫ್ರೆಂಡ್ಸ್, ಅಷ್ಟು ಕ್ರೌಡ್ ಆಗಿತ್ತು. ಮತ್ತು ಇಲ್ಲಿ ಒಂದು ಬೀಚ್ ಆಕ್ಸೆಸರೀಸ್ ಅಂತೇಳಿ ಕ್ಲಾತ್ಸು ಮತ್ತು ಬಲೂನ್ಸ್ ಎಲ್ಲ ಇತ್ತು. ಅದು ವಿಚಾರಿಸಿದೆ. ನನಗೆ ಅನಿಸಿರೋ ಪ್ರಕಾರ ತುಂಬ ಎಕ್ಸ್ಪೆನ್ಸಿವ್ ಅಂತ ಅನಿಸ್ತು. ಸೊ ನಾನೇನು ಪರ್ಚೇಸ್ ಮಾಡಲಿಲ್ಲ, ಹಾಗೆ ಹೋದೆ. ಬಟ್ ನನ್ನ ಮಗ ನೋಡಿದ್ದೆಲ್ಲ ಬೇಕು ಅಂತೇಳಿ ಹಠ ಮಾಡಿಸಿದ. ಅವನಿಗೇನೋ ಮಂಗ ಮಾಡ್ಕೊಂಡು ನಾವು ಕರ್ಕೊಂಡು ಹೋದ್ವಿ. ನೋಡಿ ಫ್ರೆಂಡ್ಸ್, ಎಷ್ಟು ಕ್ರೌಡ್ ಆಗಿದೆ ಅಂತೇಳಿ. ನಾವು ಹೋಗಿದ್ದ ಟೈಮಲ್ಲಿ ಸ್ಕೂಲ್ದು ಬಸ್ ಯಾವ್ದು ಥರ ಏನೂ ಬಂದಿರಲಿಲ್ಲ. ಹೀಗೇ ಫ್ಯಾಮಿಲಿಗಳಿಂದ ಟ್ರಿಪ್ ಮಾಡ್ಕೊಂಡು ಬಂದಿದ್ರಷ್ಟೇ.
ಮತ್ತು ಒಂದು ನನಗೆ ಇಲ್ಲಿದ್ದು ಬೀಚಲ್ಲಿ ವಿಶೇಷತೆ ಅಂದರೆ ತುಂಬ ಜನ ಸೇಫ್ ಗಾರ್ಡ್ಸ್ ಇದ್ದಾರೆ ಫ್ರೆಂಡ್ಸ್, ಎಲ್ಲ ಸೈಡಲ್ಲೂ ಇದ್ದಾರೆ. ನೀವು ನೋಡ್ಬೋದು, ಆರೆಂಜ್ ಕಲರ್ ಟೀ ಶರ್ಟ್ಸ್ ಹಾಕಿದ್ದಾರಲ್ಲ, ಅವರೇ ಸೇಫ್ ಗಾರ್ಡ್ಸ್ಗಳು. ಏನಾದರೂ ಆದರೆ ಅಂತೇಳಿ ಅವರು ಸ್ವಲ್ಪ ಪ್ರಿಕಾಕ್ಷನಿಗೆ ಅಂತೇಳಿ ಇದ್ದಾರೆ. ನನಗೆ ಅದನ್ನು ನೋಡಿ ತುಂಬ ಖುಷಿ ಆಯಿತು. ಇದು ಸೆಕೆಂಡ್ ಟೈಮ್ ನಾನು ಬೀಚಿಗೆ ಬರ್ತಾ ಇರೋದು ಫ್ಯಾಮಿಲಿ ಜೊತೆಯಲ್ಲಿ. ಲಾಸ್ಟು ನಂದು ಕಸಿನ್ ಜೊತೆಯಲ್ಲಿ ಹೋಗಿದ್ವಿ, ಬಟ್ ಅದು ಯಾವ ಬೀಚ್ ಅಂತ ನೇಮ್ ಗೊತ್ತಿಲ್ಲ, ಮಂಗಳೂರು ಬೀಚಿಗೆ ಬಂದಿದ್ದು. ಅದು ಆ ಟೈಮಲ್ಲಿ ಕೊರೋನಾ ಇತ್ತಲ್ಲ, ಹಾಗಾಗಿ ಆಟ ಆಡಲಿಕ್ಕೆಲ್ಲ ಬಿಡ್ತಿರ್ಲಿಲ್ಲ. ಮತ್ತು ಕ್ರೌಡು ಕಮ್ಮಿ ಇತ್ತು. ಬಟ್ ನಾವು ಗ್ಯಾಪಲ್ಲಿ ಸ್ವಲ್ಪ ನೀರಲ್ಲಿ ಹಂಗೆ ಆಟ ಆಡಿಕೊಂಡು ಬಂದ್ವಿ, ಪಾರ್ಕಲ್ಲೆಲ್ಲ ಎಂಜಾಯ್ ಮಾಡಿಕೊಂಡು. ಬಟ್ ಇಲ್ಲಿ ಪಾರ್ಕ್ ಏನಿಲ್ಲ, ಬಟ್ ನೀರಲ್ಲಿ ಆಟ ಆಡೋಕ್ಕಂತೂ ಫ್ರೀಡಮ್ ಇದೆ. ಬಟ್ ರಿಸ್ಟ್ರಿಕ್ಷನ್ಸ್ ಇದೆ ಕೆಲವೊಂದು ಪ್ಲೇಸಸ್ಗೆ. ಈ ಪ್ಲೇಸಿಂದ ಆ ಪ್ಲೇಸಿಗೆ ಮೂವ್ ಮಾಡಿಸ್ತಾಯಿದ್ರು ನಮಗೆ. ಅಂದರೆ ಹೆವಿ ವೇವ್ಸ್ ಶುರು ಆದಾಗ ಪ್ಲೇಸ್ ಚೇಂಜ್ ಮಾಡಿಬಿಡ್ತಾಯಿದ್ರು ಇಲ್ಲಿ ಸೇಫ್ ಗಾರ್ಡ್ಸ್ಗಳು. ಅದು ನಮಗೂ ಒಳ್ಳೇದಲ್ವ ಫ್ರೆಂಡ್ಸ್ ಆ ಥರ. ಯಾಕೆಂದ್ರೆ ನಮ್ಮ ಪ್ರಿಕಾಕ್ಷನ್ ಪಾಪ ಅವ್ರು ತೊಗೊತಾರೆ ಅಂದರೆ ಅವ್ರನ್ನ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು. ನನಗಂತೂ ತುಂಬ ಖುಷಿ ಆಗ್ತಿತ್ತು. ಇಲ್ಲಿದ್ದು ಬೋಟ್ಸ್ ಎಲ್ಲ ವಿಚಾರಿಸ್ದೆ, ಬಟ್ ರೇಟು ನನಗೆ ಅನ್ಸಿರೋ ಪ್ರಕಾರ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು. ಸೊ ನಾವು ಬೋಟಿಗೆ ರೈಡಿಗೆಲ್ಲ ಏನೂ ಹೋಗಲಿಲ್ಲ. ಹೀಗೇ ಕಡಲ ತೀರದಲ್ಲೇ ಆಟ ಆಡಿ ಹೋಗುವ ಅಂತೇಳಿ ತೀರದಲ್ಲೇ ನಿಂತ್ಕೊಂಡಿದ್ವಿ. ಬಟ್ ಹಸ್ಬೆಂಡ್ ಧೈರ್ಯ ಮಾಡಿ ವೇವ್ಸ್ಗೆಲ್ಲ ಹೋಗ್ತಾಯಿದ್ರು, ಮಧ್ಯೆ ಮಧ್ಯೆ ಬರುವ ವೇವ್ಸ್ಗೆ. ನನಗೆ ಭಯನೇ ಆಗ್ತಾಯಿತ್ತು ಅವ್ರನ್ನ ಕಳಿಸ್ಲಿಕ್ಕೂ. ಬಟ್ ಇಲ್ಲ, ಅವರಿಗೆ ನಂಗೆ ರೂಢಿದೆ ಕಣೆ, ಕಾಲೇಜ್ ನಂದು ಇಲ್ಲೇ ಇದ್ದಿದ್ದು. ಸೊ ನಾವು ಫ್ರೀ ಟೈಮಲ್ಲೆಲ್ಲ ಬಂದು ಹೋಗ್ತಾಯಿದ್ವಿ, ನಂಗೆ ಅಭ್ಯಾಸ ಇದೆ ವೇವ್ಸಲ್ಲಿ ಆಟ ಆಡಿ ಅಂತೇಳಿ ಹೇಳಿ ಹೋಗ್ತಾಯಿದ್ರು. ಇನ್ನು ನನ್ನ ಮಗ ಅಂತೂ ಕೇಳಂಗೆ ಇಲ್ಲ ಫ್ರೆಂಡ್ಸ್, ಅಪ್ಪನಿಗಿಂತ ಎರಡು ಹೆಜ್ಜೆ ಮುಂದೆ ಇದ್ದಾನೆ ಎಂಜಾಯಲ್ಲಿ. ಇನ್ನು ಕೊನೆ ಮಗ ಅಂತೂ ಮಸ್ತ್ ಮಜಾ ಮಾಡ್ದ. ದೊಡ್ಡ ಮಗಂಗಂತೂ ಸ್ವಲ್ಪ ಭಯ ಇದೆ ನಂತರ, ಅವನಿಗೆ ನೀರಂದರೆ ಭಯ. ಸೊ ಅವನ ಅಪ್ಪನಿಂದನೇ ನಿಂತ್ಕೊಂಡು ಮಜಾ ಮಾಡ್ತಾಯಿದ್ದ. ಆಮೇಲೆ ನಾನು ಹೋಗುವ ಅಂತೇಳಿ ಪ್ಲ್ಯಾನ್ ಮಾಡ್ತಾಯಿದ್ದೆ, ಬಟ್ ವೀಡಿಯೋ ಮಾಡಬೇಕಲ್ಲ ಅಂತೇಳಿ ಸೊ ನಾನು ಸ್ವಲ್ಪ ಹೊತ್ತು ಹೋಗಲಿಲ್ಲ, ವೀಡಿಯೋ ಮಾಡಿಕೊಂಡೇ ಇದ್ದೆ. ನೋಡಿ ಫ್ರೆಂಡ್ಸ್ ಹೇಗೆ ಬರ್ತಿದೆ ವೇವ್ಸ್ ಅಂತೇಳಿ. ಅಲ್ಲೊಂದು ಟೆಕ್ನಿಕ್ ಇದೆ ಫ್ರೆಂಡ್ಸ್, ವೇವ್ಸ್ ಬಂದಾಗ ಜಂಪ್ ಆಗಬೇಕು. ಆ ಜಂಪ್ ಆದಾಗ ಮಾತ್ರ ನಾವು ಯಾವುದೇ ರೀತಿಯ ಸಮಸ್ಯೆಗೆ ಹೋಗಲ್ಲ ಅಂತೇಳಿ ನನಗೆ ಹಸ್ಬೆಂಡ್ ಹೇಳಿದ್ರು. ನಾವೇನಾದರೂ ವೇವ್ಸ್ ಬಂತಂತೇಳಿ ಹಾಗೆ ನಿಂತ್ಕೊಂಡ್ರೆ ನಾವು ನೀರು ಕುಡಿದು ಕೆಳಗಿರ್ತೀವಿ. ಸೊ ಅದೇ ಹಸ್ಬೆಂಡ್ ಹೇಳ್ತಾಯಿದ್ರು, ವೇವ್ಸ್ ಬರೋ ಮೂಮೆಂಟಲ್ಲಿ ನಾವು ಜಂಪ್ ಆದರೆ ಅದು ಪಾಸ್ ಆಗಿಬಿಡುತ್ತೆ ಹಾಗೆ ಅಂತೇಳಿ ನಂಗೊಂದು ಟೆಕ್ನಿಕ್ ಹೇಳ್ಕೊಟ್ರು. ಸೊ ನಾನು ಆಮೇಲೆ ನಾವು ಟ್ರೈ ಮಾಡುವ ಅಂತೇಳಿ ನಾನು ಸುಮ್ಮನೆ ಮಕ್ಕಳದ್ದು ಆಟ ಆಡೋದೆಲ್ಲ ರೆಕಾರ್ಡ್ ಮಾಡ್ಕೊತಾ ಇದ್ದೆ ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ಒಂದು ಇನ್ನೊಂದು ಸ್ಪೆಷಲ್ ಅಂದರೆ ಸ್ವಲ್ಪ ಡ್ರೈ ಗೇಮ್ಸ್ ಸಹ ಇದೆ. ಅಂದರೆ ಹಾರ್ಸ್ ರೈಡಿಂಗ್, ಕ್ಯಾಮಲ್ ರೈಡಿಂಗ್ ಇದೆ, ಮತ್ತು ಕೆಲವೊಂದು ಆಟಗಳೆಲ್ಲ ಇದೆ. ಸೊ ಆಮೇಲೆ ಆಟ ಆಡುವ ಅಂತೇಳಿ ನಾವು ಮ್ಯಾಕ್ಸಿಮಮ್ಮು ನೀರಿಗೆ ಟೈಮ್ ಕೊಟ್ಟು ಇಲ್ಲೇ ಬೀಚಲ್ಲಿ ಆಟ ಆಡ್ತಾಯಿದ್ವಿ. ಆ್ಯಂಡ್ ಈಗ ನಾನು ಫೈನಲಿ ನೀರಿಗೆ ಇಳ್ದಿದ್ದೀನಿ.
ತುಂಬ ಖುಷಿ ಆಗ್ತಾಯಿದೆ. ಹಸ್ಬೆಂಡ್ ಸ್ವಲ್ಪ ಸಾಥ್ ಕೊಡ್ತಾಯಿದ್ರು, ಬಾ ಆಟ ಆಡುವ, ಮುಂದೆ ಹೋಗುವ, ಬಂದಿರೋದೇ ಎಂಜಾಯ್ ಮಾಡೋಕ್ಕೆ, ಯಾಕೆ ನೀನು ಹೆದ್ರ್ಕೊತೀಯ, ನಾನಿದ್ದೀನಿ ಹಾಗೆ ಅಂತೆಲ್ಲ ಹೇಳ್ತಾಯಿದ್ರು. ಇನ್ನು ನನ್ನ ಮಗನಿಗಂತೂ, ಕೊನೆ ಮಗನಿಗೆ ಆರಾಮ್ ಫ್ರೆಂಡ್ಸ್, ಬಾರೋ ಹೋಗೋಣ ಸಾಕು ಆಟ ಆಡಿದ್ದು ಅಂದರೆ ಬರೋಕ್ಕೆ ಕೇಳ್ತಾ ಇರಲಿಲ್ಲ. ಅಷ್ಟು ಅವನು ಅಟ್ಯಾಚ್ ಆಗಿಬಿಟ್ಟಿದ್ದ ಬೀಚಿಗೆ. ಆ್ಯಂಡ್ ಉಪ್ಪು ನೀರು ಕುಡಿಯೋದು, ಸೈಡಿಗೆ ಹೋಗಿ ಉಗ್ಗಿಯೋದು, ಇದೇ ಆಗ್ತಾಯಿತ್ತು ಅವನಿಗೆ. ಬಟ್ ತುಂಬ ಡೇರಿಂಗ್ ಇದ್ದಾನೆ ಅಂತ ನನಗೆ ಪರ್ಸ್ನಲಿ ಫೀಲ್ ಆಯಿತು. ನನ್ನ ಕೊನೆ ಮಗ ಅಂತೂ ತುಂಬ ತುಂಬ ಎಂಜಾಯ್ ಮಾಡ್ದ. ಆ್ಯಂಡ್ ದೊಡ್ಡ ಮಗ ಅಂತೂ ಮುಂದಕ್ಕೆ ಹೋಗೋಕ್ಕೆ ಕೇಳ್ತಾ ಇರಲಿಲ್ಲ, ಬರೀ ಹಿಂದಕ್ಕೆ ನಿಲ್ಲೋದು. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಈಗ obviously direct camel ride friends. ಇದಂತೂ ಅಮೇಝಿಂಗ್ ಅಂತ ಅಂತ ಹೇಳ್ಬೋದು ಫ್ರೆಂಡ್ಸ್. ಫಸ್ಟ್ ಟೈಮ್ ಫ್ರೆಂಡ್ಸ್ ನಾನು ಈ ಥರ ರೈಡಿಂಗಲ್ಲಿ ನಾನು ಹೋಗಿದ್ದು, ಲೈಫಲ್ಲಿ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ನಾನು ಕ್ಯಾಮಲ್ ನೋಡಿದ್ದಿಲ್ಲ ಡೈರೆಕ್ಟಾಗಿ, ಬಟ್ ಈ ಥರ ರೈಡಿಂಗು ನಾನು ಹೋಗಿದ್ದಿಲ್ಲ, ಇದೇ ಫಸ್ಟ್ ಟೈಮು. ತುಂಬ ಖುಷಿ ಕೊಡ್ತು ಈ ಮೂಮೆಂಟ್ ಅಂತೂ. ಬಂದಿದ್ದಕ್ಕೂ ಸಾರ್ಥಕ ಅಂತ ಅಂತೇಳಿ ಮನಸ್ಸಿಗೆ ಫೀಲ್ ಆಯಿತು. ಬರೀ ಬೀಚಲ್ಲಿ ಆಟ ಆಡೋದು, ಹೋಗೋದು, ಹೇಗೆ ಟೈಮ್ ಸ್ಪೆಂಡ್ ಮಾಡೋದಂತ ಅಂದ್ಕೊಂಡಿದ್ವಿ. ಮಧ್ಯದಲ್ಲಿ ಈ ಥರ ಎಲ್ಲ ಇದ್ದಾಗ ಒಳ್ಳೆ ಟೈಮ್ ಸ್ಪೆಂಡ್ ಆಗುತ್ತೆ. ನನಗೀಗ ಒಂದೇ ಫ್ಲೋಲ್ಲಿ ಮಾತಾಡ್ತಾ ಮಾತಾಡ್ತಾ ಆ್ಯಂಡ್ ನಂದು ವಾಯ್ಸ್ ಬೇರೆ ಹೋಗಿಬಿಟ್ಟಿದೆ ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗೆಲ್ಲ ಸುತ್ತಾಡ್ಕೊಂಡು ಬಂದಿದ್ದೆಲ್ಲ ಸ್ವಲ್ಪ ನೀರು ಚೇಂಜ್ ಆಯ್ತು ಅಂತೇಳಿ ವಾಯ್ಸ್ ಎಲ್ಲ ಹೋಗಿದೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗಾಗಿ ಒಂದೇ ಫ್ಲೋಲ್ಲಿ ಮಾತಾಡ್ತಿದ್ದಂಗೆ ವಾಯ್ಸ್ ಕಟ್ ಆಗುತ್ತೆ, ಆಚೆ ಈಚೆ ಆಗುತ್ತೆ ವರ್ಡ್ಸ್ಗಳು, ದಯವಿಟ್ಟು ಕ್ಷಮೆ ಇರಲಿ. ಸೊ ನನ್ನ ಜರ್ನಿ ಮುಗಿಸಿ ನಾವು ಬಂದಿದ್ದೀವಿ <laughs> ಲ್ಯಾಂಡಿಂಗ್ ಪೊಸಿಷನಿಗೆ. ಈಗ ನನ್ನ ಮಕ್ಕಳು ಹೊರಟಿದ್ದಾರೆ ಹಾರ್ಸ್ ರೈಡಿಂಗಿಗೆ. ಟೋಟಲ್ 2 ರೈಡಿಂಗಿಗೆ ಫ್ರೆಂಡ್ಸು 350 ಆಯಿತು. ಬಟ್ ಎಂಜಾಯ್ಗೆ ಅಂತ ಅಮೌಂಟ್ ಏನು ನಮಗೆ ದೊಡ್ಡದಂತ ಅನ್ನಿಸ್ಲಿಲ್ಲ. ಸೊ ಅದಕ್ಕೆ ಮಕ್ಕಳನ್ನ ನಾವು ಎಲ್ಲ ಥರದ್ರಲ್ಲೂ ಎಂಜಾಯ್ ಮಾಡಿಸಿದ್ವಿ. ಬಂದಿದ್ದೇ ಅವರಿಗೋಸ್ಕರ. ಅವರಂತೂ ತುಂಬ ಎಂಜಾಯ್ ಮಾಡಿದ್ರು ಫ್ರೆಂಡ್ಸ್. ನಮಗೆ ಅವ್ರ ಎಂಜಾಯ್ಮೆಂಟ್ ನೋಡ್ತಿದ್ರೆ ತುಂಬ ಖುಷಿ ಆಗ್ತಾಯಿತ್ತು. ನಾವು ಬೇಕ್ರಿ ಮಾಡಿ ಫ್ರೆಂಡ್ಸ್ ಎಲ್ಲಂದರೆ ಎಲ್ಲೂ ಹೋಗೋಕ್ಕಾಗ್ತಿರ್ಲಿಲ್ಲ. ಮಾಯಿ ಮನೆ ಬಿಟ್ಟರೆ ಮೈಸೂರು ಅಂತೇಳಿ ಬರ್ತಿದ್ವಿ. ಇನ್ನು ಮೈಸೂರಿಗೆ ಬಂದರೆ ಒಂದು 2-3 ದಿನ ಅಂತೇಳಿ ಬರ್ತಿದ್ವಿ, ಹೋಗ್ತಿದ್ವಿ. ಅಷ್ಟು ಬಿಟ್ಟರೆ ನಾವು ಈ ಥರ ಎಂಜಾಯ್ಮೆಂಟ್ಸ್ಗೆ ಅಂತ ಹೊರಗಡೆ ಔಟಿಂಗ್ ಎಲ್ಲೂ ಕರ್ಕೊಂಡು ಹೋಗ್ತಿರ್ಲಿಲ್ಲ. ನನಗಂತೂ ತುಂಬ ಖುಷಿ ಆಗ್ತಿತ್ತು, ಪಾಪ ಅವ್ರು ಇಷ್ಟು ಇದೆಲ್ಲ ಮಿಸ್ ಮಾಡ್ಕೊತಿದ್ರಲ್ಲ ಅಂತೇಳಿ. ಏನೋ ಒಂಥರ ಸಡನ್ ಪ್ಲ್ಯಾನ್ ಮಾಡಿಕೊಂಡು ನಾವು ಬೀಚಿಗೆ ಬಂದಿದ್ದು. ಬೀಚಿಗೆ ಬರಬೇಕಂತ ಏನು ಪ್ಲ್ಯಾನ್ ಮಾಡಿ ಬರಲಿಲ್ಲ, ಬಟ್ ನಾವು ಇರೋ ಪ್ಲೇಸಿಗೆ ಇದು ನಿಯರೆಸ್ಟ್ ಅಂತ ಗೊತ್ತಾಯ್ತಲ್ಲ, ಹಾಗಾಗಿ ವಿಸಿಟ್ ಮಾಡುವ ಅಂತೇಳಿ ಬಂದಿದ್ದು. ಬಟ್ ಈ ಬಂದಿದ್ದು ನಮಗೆ ಒಂದು ಒಳ್ಳೆ ಖುಷಿ ಕೊಡ್ತು. ಈ ಥರ ಖುಷಿ ನಮಗೆ ಮನೇಲಿದ್ರೂ ಸಿಗ್ತಿರ್ಲಿಲ್ಲ ಅನಿಸುತ್ತೆ. ಸೊ ಈಗ ನಾವು ಆಟ ಆಡಿ ಎಲ್ಲ ಸುಸ್ತಾಯ್ತು ಅಂತೇಳಿ ಸ್ವಲ್ಪ ರಿಲ್ಯಾಕ್ಸ್ ಮಾಡುವ ಅಂತೇಳಿ ಇಲ್ಲಿ ಚುರುಮುರಿ ಮತ್ತು ಫ್ರೂಟ್ಸ್ ಎಲ್ಲ ಅಲ್ಲಿತ್ತು, ಅದು ತಿನ್ನೋಣ ಅಂತೇಳಿ ಬಂದ್ವಿ. ಆ ಚುರುಮುರಿ ಅಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್, ಖಾರ ಖಾರವಾಗಿ ಚೆನ್ನಾಗಿತ್ತು. ಆ್ಯಂಡ್ ನನ್ನ ಮಕ್ಕಳಂತೂ ಚುರುಮುರಿ ಬೇಡ ನನಗೆ ಅಂತೇಳಿ ವಾಟರ್ಮೆಲನ್ ತೊಗೊಂಡು ಅವ್ರು ತಿಂತಾಯಿದ್ರು. ಅವರಿಗಂತೂ every second every minute enjoy ಮಾಡ್ತಾಯಿದ್ರು. ನಮಗಂತೂ ಅದು ನೋಡಿ ಖುಷಿ ಕೊಡ್ತಾಯಿತ್ತು.
ಏನೋ ಬಂದಿದ್ದಕ್ಕೆ ಒಂದು ಸಾರ್ಥಕ ಅಂತೇಳಿ ಫೀಲ್ ಆಯಿತು ಅಷ್ಟೇ. ನಿಮಗೆ ಫ್ರೆಂಡ್ಸ್ ಒಂದು ರಿಕ್ವೆಸ್ಟ್ ಅಂದರೆ, ಏನೇ ಬ್ಯುಸಿ ಶೆಡ್ಯೂಲ್ ಇದ್ರೂ ಮಕ್ಕಳಿಗಂತ ಒಂದು ಸ್ವಲ್ಪ ಟೈಮ್ ಅಂತ ಹೇಳಿ ಮೀಸಲಿಡಿ. ಅವರಿಗೂ ಒಂದು ಸಲ ಹೊರಗಡೆ ಪ್ರಪಂಚ ಹೇಗೆ ಏನು ಅಂತೇಳಿ ತಿಳುವಳಿಕೆ ಬರುತ್ತೆ. ಈ ತಿಳುವಳಿಕೆಗೋಸ್ಕರ ಆದರೂ ನಾವು ಹೊರಗಡೆ ಕರ್ಕೊಂಡು ಬಂದು ಈ ಥರ ಎಲ್ಲ ತೋರಿಸಿದ್ರೇ ಹೌದಾ ಈ ಪ್ಲೇಸಲ್ಲಿ ಈ ಥರ ಇದೆ ಅಂತೇಳಿ ಒಂದು ನಾಲೆಡ್ಜ್ ಅಂತ ಗೇನ್ ಆಗುತ್ತೆ. ಸೊ ಆ ಪರ್ಪಸ್ಸಿಗೆ ಈ ಥರ ಎಲ್ಲ ಹೊರಗಡೆ ಬನ್ನಿ. ಆ್ಯಂಡ್ ಈಗ ನಾವು ಅಲ್ಲಿ ಫ್ರೂಟ್ಸ್ ಎಲ್ಲ ತಿಂದು ಬಂದಿದ್ದೆ ಡೈರೆಕ್ಟು ಬೀಚಿಗೆ. ನನ್ನ ಮಗ ಈ ಬೀಚಲ್ಲಿ ಆರ್ಟ್ ಬಿಡಿಸ್ತಾ ಇದ್ದಾನೆ. ನೋಡಿ ಮಮ್ಮಿ ಹೇಗಿದೆ ಅಂತೇಳಿ ಕೇಳ್ದ. ಬಟ್ ನಾನು ಹೇಳಿ ಸ್ವಲ್ಪ ಡಿಸೈನ್ ಚೇಂಜ್ ಇದೆ ನೋಡಿ, ಕರೆಕ್ಟಾಗಿ ಮಾಡಂತ ಹೇಳಿ ಹೇಳ್ತಾ ಇದ್ದೆ. ನೋಡಿ ಫ್ರೆಂಡ್ಸ್,
ಅನ್ಫಾರ್ಚುನೇಟ್ಲಿ ನನ್ನ ಫೋನ್ ಇನ್ನೇನು ಸ್ವಿಚ್ ಆಫ್ ಆಗುತ್ತೆ. ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ತೀನಿ. ತುಂಬ ಬೇಜಾರಾಗ್ತಾ ಇದೆ. ಟೈಮ್ 11 o'clock ಅಷ್ಟೇ. ನಾವೊಂದು 3 o'clock ತನಕ ಎಂಜಾಯ್ ಮಾಡಿ ಹೋಗುವ ಅಂತೇಳಿ ಬಂದಿದ್ದಷ್ಟು. ಅನ್ಫಾರ್ಚುನೇಟ್ಲಿ ಬಂದು ಫೋನ್ ಸ್ವಿಚ್ ಆಫ್ ಆಗ್ತಿದೆ. ಸೊ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ಸುಮಾರು ಜನ ಚಾರ್ಜರ್ ವೈರ್ ತಂದಿಲ್ಲ ಫ್ರೆಂಡ್ಸ್. ತಂದಿದ್ರೆ ಇಲ್ಲಿ ಪಾಯಿಂಟ್ ಇದೆಯಂತೆ, ವೈರ್ ಇಲ್ಲ ಅಂತ ಕೇಳಿದ್ರು. ಬೇಜಾರಾಗ್ತಾ ಇದೆ, ಫೋನ್ ಸ್ವಿಚ್ ಆಫ್ ಆಗ್ಬಿಡುತ್ತಲ್ಲ ಅಂತ ಹೇಳಿ. ನಾನು ಇನ್ನೂ ಆಟ ಆಡಿಲ್ಲ, ಬರೀ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಆಟ ಆಡೋಣ ಅಂದರೆ ಫೋನ್ ಸ್ವಿಚ್ ಆಫ್ ಆಗುತ್ತೆ. ಬ್ಯಾಡ್ ಲಕ್ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ನನ್ನ ಮಕ್ಳದನ್ನೇ ವಿಡಿಯೋ ಮಾಡಿ ಹಾಕ್ಬೇಕು. ನೋಡಿ ಫ್ರೆಂಡ್ಸ್, ನನಗಿಂತ ನನ್ನ ಮಗನೇ ಎಂಜಾಯ್ ಮಾಡ್ತಾ ಇರೋದು ಫ್ರೆಂಡ್ಸ್. ಕಳ್ಳ ಇವನು, ದೊಡ್ಡ ಕಳ್ಳ ಇವನು, ಚಿಕ್ಕ ಕಳ್ಳ.
Hello friends, welcome back my YouTube channel. Friends, ಬೀಚಲ್ಲಿ ಆಟ ಆಡಿ ಬಂದಿದ್ದಾಯಿತು. ಈಗ ಮನೆಗೆ ಹೊರಡೋಣ ಅಂತ ಹೇಳಿ ಕಾಯ್ತಾ ಇದ್ದೀವಿ. ಮಕ್ಕಳು ಐಸ್ ಕ್ರೀಮ್ ತಿನ್ನಲಿಕ್ಕೆ ಹೋಗಿದ್ದಾರೆ. ತುಂಬ ಅಂದರೆ ತುಂಬ ಆಟ ಆಡಿದ್ವಿ ಇವತ್ತು ಬೀಚಲ್ಲಿ. ಲಾಸ್ಟಿಗೆ ನನಗೆ ಭಯ ಎಲ್ಲ ಬಿಟ್ಟು ನಾನು ಸ್ವಲ್ಪ ವೇವ್ಸಲ್ಲಿ ಆಟ ಆಡಿದೆ, ತುಂಬ ಖುಷಿ ಆಯಿತು. ಆ್ಯಂಡ್ ಹಸ್ಬೆಂಡ್ ಸ್ವಲ್ಪ ಸಪೋರ್ಟ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ನೀರಂದರೆ ನನಗೆ ಸ್ವಲ್ಪ ಭಯ, ಬಟ್ ಇವತ್ತು ಭಯ ಎಲ್ಲ ಬಿಟ್ಟು ಆಡಿದೆ, ಮತ್ತು ಎಂಜಾಯ್ ಮಾಡಿದೆ ಮಕ್ಕಳ ಜೊತೆ ಸೇರಿಕೊಂಡು. ಆ್ಯಂಡ್ ಫುಲ್ಲು ಉಪ್ಪು ನೀರು ಒಂಥರ ಇರಿಟೇಷನ್ ಆಗ್ತಾಯಿದೆ. ಸ್ನಾನ ಮಾಡಿ ಮಲಗಿದ್ರೆ ಸಾಕಪ್ಪ ಅನಿಸಿದೆ. ಇನ್ನು ಸಂಜೆ ಒಂದು ಮದುವೆ ಇದೆ ಇಲ್ಲೇ, ಅದು ಈವ್ನಿಂಗು ಹೊರಡಬೇಕು. ಸ್ವಲ್ಪ ರೆಸ್ಟ್ ಮಾಡಿ ಸ್ನಾನ ಮಾಡಿಕೊಂಡು ಮತ್ತೆ ರೆಡಿಯಾಗಿ ಮದುವೆಗೆ ಹೋಗಿದೆ. ಆ್ಯಂಡ್ ಹಾಗೆ ಟೈಮ್ ಇದ್ದರೆ ಆದರೆ ಹೋಗ್ತೀವಿ ಊರಿಗೆ, ಇಲ್ಲಾಂದರೆ ಬೆಳಗ್ಗೆ ರಿಲೇಟಿವ್ ಮನೆಯಲ್ಲೇ ಉಳಿದು ಬೆಳಗ್ಗೆ ಎದ್ದು ಹೋಗ್ತೀವಿ ಫ್ರೆಂಡ್ಸ್. ನೋಡಿ, ಮಕ್ಕಳು ಐಸ್ ಕ್ರೀಮ್ ತಿನ್ಕೊಂಡು ಬರ್ತಿದ್ದಾರೆ.
ಇಲ್ಲ ಇಲ್ಲ, ಕೂರೋದಲ್ಲ.
ನೋಡಿ ಹೇಗೆ ಬರ್ತಾ ಇದ್ದಾರೆ ನಮ್ಮ ಸಿಂಹಗಳು. ಉಪ್ಪುಪ್ಪು ಅಂತೇಳಿ ನೀರು ಕುಡಿತಾ ಇದ್ದಾರೆ. ನೋಡಿ, ನಮ್ಮ ಅಂತ ಕೊನೆಗೆ ಇಳ್ದ ಬಿಟ್ರು. ಧೈರ್ಯ ಮಾಡಿ ನೀರಿಗೆ ಇಳ್ದು ಆಟ ಆಡಿ ಜೈ ಅನ್ಸಿದ್ರು, ಜೈ ಅನ್ಸಿದ್ರು.
ನಾನ್ ಧೈರ್ಯ ಮಾಡಿದ್ಮೇಲೆ ನೀವು ಮಾಡಿ. ನಾನ್ ಧೈರ್ಯ ಮಾಡಿದ್ಮೇಲೆ ನೀವು ಧೈರ್ಯ ಮಾಡಿ.
ಆಯ್ತು, ನಿಮಗೆ ಥಮ್ಸಪ್ ಇಜ್ಜಾಣ. ಹುಳ್ಳಿ ತಿರುಗು ಇಲ್ಲಿ.
ಅಲ್ಲ, ಸ್ವಲ್ಪ ಸ್ನಾನ ಮಾಡಿ. ಈತು ಕ್ಲೀನ್ ಇದ್ದಾನೆ.
ಚಿನ್ನಮ್ಮ ಚಿನ್ನಮ್ಮ
ಅವನಿಗೆ ಹಂಗೆ ಚೇಂಜ್ ಮಾಡಿದ್ರೆ ನೀರು.
ಚಿನ್ನಮ್ಮ. ನೋಡಿ ಫ್ರೆಂಡ್ಸ್, ನಮ್ಮ ಕಾಲುಗಳ ಅವಸ್ಥೆ ಹೇಗಿದೆ ಅಂತೇಳಿ.
ಅಲ್ಲಿ ನಾವು
ನಮ್ಮ ಕರಿಯಪ್ಪ ಸ್ಮಾರ್ಟ್ ಆಗ್ಬಿಟ್ಟ ಫ್ರೆಂಡ್ಸ್, ನೀರೊಳಗೆ ಇಳ್ದು. ಕರಿಯಪ್ಪ ಸ್ಮಾರ್ಟ್ ಆಗ್ಬಿಟ್ಟ ನೀರೊಳಗೆ ಇಳ್ದು. ಕುಳ್ಳಿ ಹಂಗಪ್ಪಳೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ನಾನು ಮನೆಯಲ್ಲಿ ಅಥವಾ on the way. Okay, bye. Hello friends, welcome back my YouTube channel. ಬೀಚಿಂದ ಮನೆಗೆ ಈಗ ಬಂದಿದ್ದಷ್ಟೇ. ಮನೆಗಾಗಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ಫುಲ್ಲು ಸೆಕೆ ಫ್ರೆಂಡ್ಸ್, ಎಷ್ಟು ಸೆಕೆ ಇದೆ ಅಂದರೆ ಹೇಳೋಕ್ಕಾಗಲ್ಲ. ಈಗ ಫ್ರೆಶ್ ಅಪ್ ಆಗಿ ಸ್ವಲ್ಪ ಬಟ್ಟೆ ಎಲ್ಲ ತೊಳೆದು ಊಟ ಮಾಡಿ ಒಂದು ರೌಂಡ್ ಮಲಗಿದ್ದು ಮದುವೆಗೆ ಹೋಗಬೇಕು. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಫ್ರೆಶ್ ಅಪ್ ಆಗಿ ಮದುವೆಗೆ ಹೋಗುವ ಸಮಯದಲ್ಲಿ. Okay, bye.
Hello friends, ನಾವು ಬಂದಿದ್ದೀವಿ ಈಗ ಲೊರೆಟೊ ಚರ್ಚಿಗೆ. ಟೈಮ್ ಬಂದು 7:30 ಆಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆಂದವಾಗಿ ಡೆಕೋರೇಟ್ ಆಗಿದೆ ಲೊರೆಟೊ ಚರ್ಚ್. ಆ್ಯಕ್ಚುಲಿ ನನಗೆ ಇದು ನೋಡ್ತಾ ಇದ್ದರೆ ಫ್ರೆಂಡ್ಸ್, ಮೈಸೂರು ಪ್ಯಾಲೇಸ್ ನೋಡ್ದಂಗೆ ಫೀಲ್ ಆಗ್ತಿದೆ. ದಸರಾ ಟೈಮಲ್ಲೆಲ್ಲ ಪ್ಯಾಲೇಸ್ ಹೇಗೆ ಲೈಟಿಂಗ್ಸಲ್ಲಿ ಜಗಮಗ ಅಂತೇಳಿ ಹೊಳಿತಿರುತ್ತೆ, ಹಾಗೆಯೇ ಇದು ಕ್ರಿಸ್ಮಸ್ ಟೈಮಲ್ಲ, ಹಾಗಾಗಿ ಈ ಚರ್ಚು ಸಹ ಲೈಟಿಂಗ್ಸಲ್ಲಿ ಪಳ ಪಳ ಅಂತ ಹೊಳಿತಾ ಇದೆ. ತುಂಬ ಖುಷಿ ಆಗ್ತಿತ್ತು ನೋಡೋಗೆ. ಆ್ಯಂಡ್ ನಾವೀಗ ಎಂಟ್ರಿ ಆದ್ವಿ ಚರ್ಚ್ ಹಾಲಿಗೆ. ಆ್ಯಂಡ್ ಎಂಟ್ರಿ ಆಗ್ತಿದ್ದಂಗೆ welcome drink ಅಂತ ಹೇಳಿ ವಾಟರ್ಮೆಲನ್ ಜ್ಯೂಸ್ ಮತ್ತು ಕೇಕ್ ಎಲ್ಲ ಇತ್ತು. ಇಲ್ಲಿ ನೋಡಿ ಫ್ರೆಂಡ್ಸ್, ಮಿನಿ ವಾಟರ್ ಫಾಲ್ಸ್ ಹೇಗಿದೆ ಅಂತೇಳಿ. ಓಪನಿಂಗಲ್ಲೇ ತುಂಬ ಲಕ್ಸುರಿಯಾಗಿ ರೆಡಿ ಮಾಡಿದರು ಫ್ರೆಂಡ್ಸ್, ನೋಡ್ಲಿಕ್ಕಂತೂ ತುಂಬ ಚೆಂದ ಆಗ್ತಿತ್ತು. ಆ್ಯಂಡ್ ನಾವು ಬೇಗ ಬಂದಿದ್ದೀವಿ ಅಂತ ಅಂದ್ಕೊಂಡು ಬಂದು ನೋಡಿದ್ರೆ ತುಂಬ ಅಂದರೆ ತುಂಬ ಲೇಟ್ ಅಂತ ಅನಿಸ್ತು. ಹಾಗೆಯೇ ನೋಡ್ತಾ ಇದ್ದರೆ ಜನ ಎಲ್ಲ ಎಲ್ಲ ಕಡೆ ಫಿಲ್ ಆಗಿದ್ದರು. ಆ್ಯಂಡ್ ನಾ ಬರೋತ್ತಿಗೂ ಬರ್ತಾಯಿದ್ರು ಸುಮಾರು ಜನ, ಬಟ್ ಕೂರ್ಲಿಕ್ಕಂತ ಏನು ಪ್ಲೇಸಸ್ ಇರಲಿಲ್ಲ, ಎಲ್ಲ ಫಿಲ್ ಆಗಿತ್ತು. ಸೊ ನಾವು ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ. ಆ್ಯಂಡ್ ಹಾಗೆ ಹಸ್ಬೆಂಡು ಅಲ್ಲಿಂದ ಒಂದು ಸ್ವಲ್ಪ ಚೇರ್ ತಂದರು ಪಕ್ಕದಿಂದ. ಹಾಗೆ ಅಮ್ಮ ನಾವು ಎಲ್ಲ ಬ್ಯಾಕಲ್ಲಿ ಕೂತ್ಕೊಂಡ್ವಿ. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಆ್ಯಂಡ್ ಕೇಟ್ರಿಂಗರ್ಸ್ ಅವ್ರದ್ದು ಯೂನಿಫಾರ್ಮ್ ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತೇಳಿ ತುಂಬ ಚೆಂದ ಇತ್ತು. ಹಾಗೆಯೇ ಇಲ್ಲಿ ಕಪಲ್ ಡ್ಯಾನ್ಸ್ ಅಂತೇಳಿ ಶುರುವಾಯಿತು. ನಾವು ಬಂದೊಂದು ಹಾಫ್ ಆನ್ ಅವರಿಗೆ ಈ ಪ್ರೋಗ್ರಾಮ್ ಎಲ್ಲ ಶುರುವಾಯಿತು. ಸೊ ನೋಡ್ಲಿಕ್ಕೆ ಅದ್ಭುತ ಅಂತೇಳಿ ಅನಿಸ್ತಾ ಇತ್ತು. ನೋಡಿ ಫ್ರೆಂಡ್ಸ್ ಹೇಗಿದೆ ಕಪಲ್ ಡ್ಯಾನ್ಸ್ ಅಂತೇಳಿ. ಆ್ಯಂಡ್ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಈ ಥರ ಎಲ್ಲ ಅನುಭವ ಆಗಿದೆ ಅಂತೇಳಿ ನನಗೂ ಗೊತ್ತಾಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಕಪಲ್ ಡ್ಯಾನ್ಸ್ ನೋಡುವ.
ಅಲ್ಲೇ ಕೂರು ಮಗನೇ ಸುಮ್ಮನೆ. ಏ.
Turn it up. Turn it up.
Friends, ಮದುವೆ ಹುಡುಗಿ ಹೋಗಿದ್ದೆ ಟ್ರೆಡಿಷನಲ್ ವೇರು ಹಾಕ್ಕೊಂಡು ಬರಲಿಕ್ಕೆ. ಯಾಕೆಂದರೆ ಹುಡುಗನ ಮನೆಯಿಂದ ಕೊಡುವಂಥ ಮೊದಲನೇ ಗಿಫ್ಟ್ ಅಂತ ಹೇಳ್ಬೋದು. ಸೊ ಅದನ್ನು ವೇರ್ ಮಾಡಿಕೊಂಡು ಬಂದಿದ್ದಾರೆ ನಮ್ಮ ಮದುವೆ ಹುಡುಗಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕರ್ಕೊಂಡು ಬಂದಿದ್ದಾರೆ ಅಂತೇಳಿ. ಆ್ಯಕ್ಚುಲಾಗಿ ನನಗೆ ಈ ಥರ ನಾನು ನೋಡಿದ್ದು ಇದೇ ಫಸ್ಟ್ ಟೈಮು. ಸುಮಾರು ಮದುವೆ ಅಟೆಂಡ್ ಮಾಡಿದ್ವಿ, ಬಟ್ ಇಷ್ಟು ಲಕ್ಸುರಿಯಾಗಿ ಟ್ರೆಡಿಷನಲ್ ವೇರ್ ಹಾಕ್ಕೊಂಡು ಬರೋ ಹುಡುಗಿನ ಕರ್ಕೊಂಡು ಬರ್ತಿರ್ಲಿಲ್ಲ.
ನೋಡಿ ಫ್ರೆಂಡ್ಸ್, ಈ ಮೂಮೆಂಟ್ ಅಂತೂ ಬೆಸ್ಟ್ ಮೂಮೆಂಟ್ ಅಂತ ಹೇಳ್ಬೋದು. ಎಲ್ಲ ಹುಡುಗಿರಿಗೆ ಇದು ತಾಳಿ ಕಟ್ಟುವ ಸಮಯ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತೇಳಿ. ನನಗೆ ನನ್ನ ಮದುವೆ ಟೈಮೇ ನೆನಪಾಗ್ತು ಫ್ರೆಂಡ್ಸ್ ಇದೆಲ್ಲ ನೋಡ್ತಾ ಇದ್ದರೆ. ಆ ಟೈಮಲ್ಲಂತೂ ಅಪ್ಪ ಅಂದರೆ ತುಂಬ ಅಂದರೆ ತುಂಬ ಫೀಲ್ ಮಾಡ್ಕೋತಾಯಿದ್ರು, ನನ್ನ ಮಗಳು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾಳೆ ಹಾಗೆ ಹೇಗೆ ಅಂತ ಹೇಳಿ. ನೋಡಿ ಫ್ರೆಂಡ್ಸ್ ಹೇಗಿದೆ, ನೀವು ಇಲ್ಲಿ ಮ್ಯಾರಿಡ್ ಕಪಲ್ಸ್ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಾಗಿ ನಾನು ತುಂಬ ದೂರ ಕೂತಿರೋದ್ರಿಂದ ಅಷ್ಟು ನನಗೆ ಕ್ಲಾರಿಟಿ ಸಿಗ್ತಾ ಇರಲಿಲ್ಲ ವೀಡಿಯೋಗೆ. ಮ್ಯಾಕ್ಸಿಮಮ್ ಝೂಮ್ ಹಾಕ್ಕೊಂಡೆ ನಾನು ರೆಕಾರ್ಡ್ ಮಾಡ್ತಾಯಿದ್ದೆ. ಸೊ ಎಲ್ಲ ಮುಗೀತು ಅಂತೇಳಿ ಈ ಕಡೆ ಊಟಕ್ಕೆ ಬಂದ್ವಿ. ನೋಡಿ ಫ್ರೆಂಡ್ಸ್ ಹೇಗಿದೆ ಊಟದ ಮೆನು ಅಂತೇಳಿ. ಊಟ ಅಂತೂ ಸೂಪರಾಗಿತ್ತು ಫ್ರೆಂಡ್ಸ್. ಆಬ್ವಿಯಸ್ಲಿ ನಿಮಗೆ ತುಂಬ ಜರ್ನಿ ಮಾಡಿ ಬಂದಾಗ ಅಷ್ಟು ನಮಗೆ ಊಟದ್ದು ಏನು ಊಟ ತಿನ್ನಬೇಕು ಅಂತ ಫೀಲ್ ಬರಲ್ಲ. ಸೊ ನಮಗೂ ಹಾಗೆ ಆಗಿದ್ದು ಫ್ರೆಂಡ್ಸ್. ಈ ಮೂಮೆಂಟ್ ಅಂತೂ ತುಂಬ ಎಮೋಷನಲ್ ಅಂತ ಹೇಳ್ಬೋದು. ಅಂದರೆ ಹುಡುಗಿ ಮನೆಯವರು ಬ್ಲೆಸ್ ಮಾಡಿ ಹುಡುಗನ ಮನೆಗೆ ಒಪ್ಸೋದು ಫ್ರೆಂಡ್ಸ್. ಇದು ಈ ಮೂಮೆಂಟು ತುಂಬ ಅಂದರೆ ತುಂಬ ನನಗೆ ಪರ್ಸ್ನಲಿ ಅಪ್ಪ ನೆನಪಾಗ್ತಿದ್ರು. ಈ ಮೂಮೆಂಟಲ್ಲಿ ಅಪ್ಪ ಅಂತೂ ತುಂಬ ತುಂಬ ಅಳ್ತಾಯಿತ್ತು. ಒಬ್ಬಳೇ ಮಗಳಲ್ಲ, ಬಿಟ್ಟು ಹೋಗ್ಬಿಡ್ತಾಳೆ ನಮ್ಮನ್ನು ಗಂಡನ ಮನೆಗೆ, ಅದು ದೂರ ಅಂತ ಹೇಳಿ ತುಂಬ ಫೀಲ್ ಮಾಡ್ಕೊತಾಯಿದ್ರು. ಆ ಸಿಚುವೇಶನ್ಸ್ ಇಲ್ಲಿ ಕ್ರಿಯೇಟ್ ಆಯಿತು. ಹತ್ರ ಆಗಲಿ ದೂರ ಆಗಲಿ ಅವ್ರ ಮನೆ ಮಗಳು ಮದುವೆಯಾಗಿ ಹೊರಗಡೆ ಹೋಗ್ತಿದ್ದಾಳೆ ಅಂತಂದರೆ ಎಲ್ಲರಿಗೂ ಒಂದು ಫೀಲಿಂಗ್ಸ್ ಬಂದೇ ಬರುತ್ತೆ. ಆ್ಯಂಡ್ ಇವ್ರಿಗೂ ಹಾಗೇ ಆಯಿತು. ಇದಂತೂ ಫೈನಲ್ ಟಚಪ್ ಅಂತ ಹೇಳ್ಬೋದು. ಅಣ್ಣ ಯಾರಿರ್ತಾರೆ, ಹುಡುಗಿದ ಅಣ್ಣ ಅಥವಾ ಕಸಿನ್ ಬ್ರದರ್ಸ್ ಎಲ್ಲ ಸೇರಿಕೊಂಡು ಹುಡುಗಿನ ಲಿಫ್ಟ್ ಮಾಡಿ ಹುಡ್ಗನ ಕೈಗೆ ಒಪ್ಪಿಸ್ಬೇಕು. ಅದು ಬೆಸ್ಟ್ ಮೂಮೆಂಟ್ ಅಂತಲೇ ಹೇಳ್ಬೋದು ಇದನ್ನು. ನಂಗೆ ತುಂಬ ಖುಷಿ ಆಯಿತು ಈ ಥರದ್ದೆಲ್ಲ ನೋಡ್ತಾಯಿದ್ರೆ. ಒಂದು ಸಲ ನನ್ನ ಮದುವೆದೆಲ್ಲ ರೀಕಾಲ್ ಮಾಡಿಕೊಂಡೆ, ತುಂಬ ಖುಷಿ ಆಯಿತು ಫ್ರೆಂಡ್ಸ್ ಇದೆಲ್ಲ ನೋಡ್ತಿ. ಮೇಯ್ನ್ ಥಿಂಗ್ ಅಂದರೆ ನನಗೆ ಅಪ್ಪ ಅಂದರು ತುಂಬ ನೆನಪಾದರು. ಏನೋ ಒಂಥರ ಫೀಲ್ ಕೊಡ್ತು ನನಗೆ. ಬಟ್ ಹೋಪ್ಫುಲಿ ನಾನು ಎಂಜಾಯ್ ಮಾಡಿದೆ ಈ ಮೂಮೆಂಟ್ಸ್ ಎಲ್ಲನೂ. ಸೊ ಈಗ ಮದುವೆ ಮುಗಿಸ್ಕೊಂಡು ಮನೆಗೆ ಹೊರಡುವ ಸಮಯ, ಹೊರಗಡೆ ಬಂದಿದ್ದಾಯಿತು. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಜನ ಹೊರಡ್ತಾಯಿದ್ರು ಮತ್ತು ಪ್ರೋಗ್ರಾಮ್ ಇನ್ನೂ ಮುಗ್ದಿರಲಿಲ್ಲ, ನಡೀತಾ ಇತ್ತು. ಸೊ ನಾವು ಸ್ವಲ್ಪ ದೂರ ಹೋಗೋಕ್ಕಿದೆ ಅಂತೇಳಿ ನಾವು ಬೇಗ ಬಂದಿದ್ದಷ್ಟೇ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಮೇಯ್ನ್ ಥಿಂಗ್ ಫ್ರೆಂಡ್ಸ್, ಕಾಮೆಂಟ್ ಮಾಡಿ. ನಾನು ಏನೇ ವೀಡಿಯೋ ಹಾಕಿದ್ರು ನೆಗೆಟಿವ್ ಆಗ್ಬೋದು, ಪಾಸಿಟಿವ್ ಆಗ್ಬೋದು, ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ. ಏಕೆಂದರೆ ನನಗೂ ಒಂದು ಚಾನ್ಸ್ ಅಂತ ಬೇಕು ತಿದ್ಕೊಳ್ಳೋಕ್ಕೆ. ಸೊ ಆ ಚಾನ್ಸ್ ನಿಮ್ಮ ಕಡೆಯಿಂದನೇ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ನನಗೆ ಮೆಸೇಜ್ ಮಾಡಿ ತಿಳಿಸಿ. ಆ್ಯಂಡ್ ನಾವು ಇದ್ದಿದ್ದು ಈ ಆಂಟಿ ಮನೆಯಲ್ಲೇ ಯೂಟ್ಯೂಬ್ ಅಂತ ಹೇಳಿ ಹೇಳಿದ ಕೂಡಲೇ ಅವರು ಓಡ್ತಾಯಿದ್ರು ಫ್ರೆಂಡ್ಸ್. ಸೊ ನೆಕ್ಸ್ಟ್ ಸಿಗ್ತೀನಿ ನಾನು ಮುಂದಿನ ವೀಡಿಯೋದಲ್ಲಿ ಫ್ರೆಂಡ್ಸ್. ಬಾಯ್.